ಪುಟ್ರಂಗಜ್ಜಿ, ಏ ಪುಟ್ರಂಗಜ್ಜಿ, ಒಳಗಿದ್ದೇನಜ್ಜಿ?
ಓಹೋ, ಏನ್ ತಾಯಿ ಸವಿತಮ್ಮ, ಯೋಸ್ ದಿನ ಆದ್ಮೇಲೆ ನಮ್ಮ ಅಂತಕ್ ಬಂದಲ್ಲಮ್ಮ. ದೇವ್ರನ್ನ ದೇವ್ರನ್ನ ನೋಡ್ದಂಗ ಆತಲ್ಲ ಅಮ್ಮಣ್ಣಿ. ಯೋಸ್ ದಿನಕ್ಕೆ ನೆನಪಾದ್ನೆ ನಾನು ನಿಂಗೆ? ಅಬ್ಬಾ. ಇನ್ನೊಂದು ಬಡವ್ರ ಮಂತಕ್ ನೀವ್ ಯಾಕೆ ಬರ್ತೀರಿ ಹೇಳು? ಹೆಂಗ ಒಂದಿಟ್ಟು ದುಡ್ಡು ನಸ್ತ್ರಾದ್ರಿ, ಶ್ರೀಮಂತರಾದ್ರಲ್ಲ, ಅದಕ್ಕೆ ಬಡವ್ರ ಮಂತಕ್ ಯಾಕೆ ಬತ್ತಿ ಹೇಳು ನೀನು? ಓಹೋ, ಯೋಸ್ ದಿನ ಆತು. ಮೊದ್ಲಾಗಿದ್ರೆ ವಾರಕ್ಕೆ ಎರಡು ಮೂರು ಸಲ ನಮ್ಮ ಅಂತಕ್ ಬಂದು ಕೂಕಂಡು ಕಾಫಿ ಕುಡ್ದು ಉಂಡು ಹೋಗ್ತಿದ್ದೆ. ಈ ನಡುವೆ ಮನೆ ಕಡೆಗೆ ಬರ್ದಂಗೆ ಆಗಿದ್ದೆಲ್ಲ ಅಮ್ಮಣ್ಣಿ. ಯಾಕೆ ಹೇಳಿ, ವಯಸ್ಸಾತ್ ಪುಟ್ರಂಗಜ್ಜಿಗೆ. ಆ ಅಜ್ಜಿನೇನ್ ಮಾತಾಡ್ಸೋದು ಒಂಬತ್ತಕ್ಕ ನಿನಗೆ ಅಲ್ವೇನೆ ಅಮ್ಮಣ್ಣಿ?
ಏ ಪುಟ್ರಂಗಜ್ಜಿ, ಸುಮ್ಮನ್ ಕುಕ, ಯಾಕೆ ಹಿಂಗ್ ಅನ್ಯಾಯದ್ ಮಾತಾಡ್ತೀಯ? ಈ ನಡುವೆ ಒಂದು ಬದುಕು ಬಾಳು ಜಾಸ್ತಿ ಆತು. ತೆನೆ ಕೊಯ್ಯೋದಂತೆ, ಕಡ್ಡಿ ಕೊಯ್ಯೋದಂತೆ, ಕಡ್ಲೆ ಗಿಡ. ಅಲ್ಲಿ ಹೊಲ್ತ ಒಂದಿಸ್ ನೀರಾವರಿಗೆ ಒಂದಿಷ್ಟು ಕಡ್ಲೆ ಗಿಡ ಹಾಕಿದ್ವಿ. ಅದಕ್ಕೆ ಮಂತಕ್ ಬರಕ್ಕಾಗ್ಲಿಲ್ಲ. ಇನ್ನೊಂದು, ಮೊನ್ನೆ ನಮ್ಮ ಅಪ್ಪ ಎರಡು ಕುರಿ ಮರಿ ತಂದೈತಿ. ಆ ಕುರಿ ಮರಿ ಮೇಯ್ಸೋದೇ ನನ್ಗೆ ಗೊತ್ತಾಕೈತಿ. ಅವು ಪಟ್ಲಿ ಮರಿಗಳು ಎಳ್ದಾಡ್ತವೆ. ಅವಕ್ಕೆ ಸೆಡೆ ಸೊಪ್ಪಂತೆ, ಹುಲ್ಲಂತೆ, ಹಿಂಡಿ ಅಂತೆ, ನೀರಂತೆ ಎಂಬಾಗ ಓತ್ ಮುಣುಗ್ತೈತಿ. ನಾನು ಎಲ್ಗೂ ಹೋಗಲ್ಲ ಕಣ್ ಪುಟ್ರಂಗಜ್ಜಿ. ಇನ್ನೊಂದು, ನಮ್ಮ ಹುಡುಗ ಸ್ಕೂಲ್ಗೆ ಹೋಗ್ತಾನಲ್ವೇ, ಅವ್ನಿಗೆ ಉಂಬಕ್ಕಿಕ್ಕದು, ತಿಂಬಕ್ಕಿಕ್ಕದು, ಬಟ್ಟೆ ಒಕ್ಕೊಡೋದು, ಅದು ಗೋಳು. ಅದು ನಾನು ಸ್ಕೂಲ್ಗೆ ಹೋಗಲ್ಲ ಕಣಮ್ಮ, ಮಠಕ್ಕೆ ಹೋಗಲ್ಲ ಅಂತನ ಬಿದ್ದು ಒದ್ದಾಡ್ತಿದ್ ಕಣಜ್ಜಿ. ಅವನ್ನೆಲ್ಲ ಖಾರದ ಪುಡಿ ಮಾಡಿ ನಾನು ಬಿಡುವು ಮಾಡ್ಕೊಂಡು ಬಂದಿದ್ದೆ ಇವತ್ತು. ಬಟ್ಟೆ ನೆನಾಕಿದ್ದೆ. ಆ ನೆನಕಮ್ಮ ಓಟೋತ್ಗೆ ಹೋಗ ಪುಟ್ರಂಗಜ್ಜಿನ ಮಾತಾಡ್ಸ್ಕೊಂಡ್ ಬರೋಣ ಅಂತನ ಬಂದೆ. ಆಟೊತ್ತಿಗೆ ಪ್ರಮೀಳಮ್ಮನು ಬಂದ್ಲು. ನಿಲ್ಸಣೆ ಸವಿತಮ್ಮ, ನಾನು ಬರ್ತೀನಿ ಅಂತಾನ ಇಬ್ರು ಬಂದಿದೀವಿ. ಮಂತಕ್ ಬಂದಿರೋರ್ನ ಚೆನ್ನಾಗ್ ಮಾತಾಡ್ಸೋದ್ ಬಿಟ್ಟು ಬೈತಿಯಲ್ ಪುಟ್ರಂಗಜ್ಜಿ.
ಏಯ್ ಅಮ್ಮಣ್ಣಿ, ನಾನೆಲ್ಲೇ ಬೈದೆ? ನಕ್ ಸಾರ್ಕಂಗ್ ಅಂದೆ. ಬಾ ಕೂಕ ಬಾ.
ಅಲ್ಲ ಕಣ್ ಪುಟ್ರಂಗಜ್ಜಿ, ನಮ್ ಬಂದಿದ್ದೇನೋ ಗೊತ್ತೇ? ಮೊನ್ನೆ ಎಂತ ಕೆಲಸ ಐತಿ, ನಮ್ಮ ರಾಮಪ್ಪ ನನ್ನ ಗಂಡ ಯೂಸ್ ದಿನ ಕುಡಿತಿರ್ಲಿಲ್ಲ. ಮೊನ್ನೆ ಕುಡ್ಕೊಂಬಂದು ಹಟ್ಟಿ ಬಾಗ್ಲ ನಿಂತ್ಕೊಂಡು ರಾಮಾರಂಪ ಮಾಡ್ಬಿಟ್ಟ ಕಣ್ ಪುಟ್ರಂಗಜ್ಜಿ. ಆಟೋತ್ತಿಗೆ ನಿನ್ನ ಮಗನು ಬಂದ ಸೀನಪ್ಪ. ನನ್ನ ಸ್ನೇಹಿತ ನೀನು, ಹಂಗೆ ಹಿಂಗೆ ಅಂತ ಹೇಳ್ಕೊಂಡು ಇಬ್ರು ಏನ್ ರಾಧಾಂತ ಮಾಡ್ಬಿಟ್ಕಂಡ್ ಪುಟ್ರಂಗಜ್ಜಿ. ಅಲ್ಲೇ ಬೈದಾಗಿತ್ತು. ಇಬ್ರುನು ಹೊಟ್ಟೆ ತುಂಬ ಎಣ್ಣೆ ಕುಡಿದ್ಬಿಟ್ಟವ್ರಿ. ಕುಡಿದು ತೇಲಾಡ್ಕೊಂಡು ತೂರಾಡ್ಕೊಂಡ್ ಬಂದ್ರು ಕಣ್ ಪುಟ್ರಂಗಜ್ಜಿ. ಈಗ ಪುಟ್ರಂಗಜ್ಜಿ, ನನಗೆ ದೇವ್ರೇ ಅಂತ ಹೇಳ್ಬಿಟ್ಟು ಜೀವ ಇಸಿಕೊಂಬಿಟ್ಟೆ ಹಂಗೇನ. ಮಾನ ಮರ್ಯಾದೆ ಹೋಗೋದು ನಮ್ದೇ ಅಲ್ವೇ? ನೀನಾದ್ರೂ ಹೇಳು ಪುಟ್ರಂಗಜ್ಜಿ ಅವ್ರಿಬ್ರಿಗೆ. ಸೀನಪ್ಪಗೂ ನಮ್ಮ ಯಪ್ಪಗೂ ಹೇಳು. ನಾನು ನಮ್ಮ ಯಪ್ಪ ಕುಡಿಯಲ್ಲ ಕುಡಿಯಲ್ಲ, ರಾಮಚಂದ್ರನಂತನು ದೇವ್ರನಂತನು ಅನ್ಕೊಂಡಿದ್ದೆ. ಅವನೊಂದು ರಕ್ತ ತಿಂದನು, ಯಾವಾಗಲೂ ಎಣ್ಣೆ ಕುಡಿಯೋದು ಕಲ್ತ್ಕೊಂಡ್ಬಿಟ್ಟವನಿ.
ಈಗ ಪುಟ್ರಂಗಜ್ಜಿ, ನಮ್ಮ ಅಪ್ಪಯ್ಯ ನಮ್ಮ ಅಮ್ಮ ಈಗ ಗೊತ್ತಾದ್ರೆ ಯೋಟ್ ನೊಂದ್ಕೊಂತಾರ ಏನೋ. ನನ್ನ ಒಳೆಯ ಭಾಳ ರಾಮಚಂದ್ರನ ಅಂತಾನು, ಇಂಥವೆಲ್ಲ ಕೆಟ್ಟ ಚಟ್ಗಳ್ನು ಮಾಡಲ್ಲ ಅಂತ ಅನ್ಕೊಂಡೇವ್ರಿ. ಈ ಅಪ್ಪಿಂತ ಬುದ್ಧಿ ಮಾಡ್ಕೊಂಡು ಓಡಾಡ್ತಾನೆ ಅಂತಂದು ನಮ್ಮ ಅಣ್ಣಯ್ಯ, ನಮ್ಮ ಅಪ್ಪಯ್ಯ, ನಮ್ಮ ಅಮ್ಮ ಯೋಟ್ ನೊಂದ್ಕೊಂತಾರ ಏನೋ ಹೇಳತ್ತ. ನೀನಾದ್ರೂ ಹೇಳ ಪುಟ್ರಂಗಜ್ಜಿ ಯಾವಾಗನ ಬುದ್ಧಿನ.
ಅಯ್ಯ ಅಮ್ಮಣ್ಣಿ ಸವಿತಮ್ಮ, ಸುಮ್ಮನ್ ಕೂಕಳೆ, ಯಾಕೆ ಹಿಂಗ ಅಂಚ ನನ್ನ? ನಾನು ಹಂಗಾರ ಬುದ್ಧಿ ಹೇಳಿಲ್ವೇ ಅವ್ರಿಗೆ? ಏ, ಅದಂಗ ಗಾದಿ ಹೇಳ್ತಾರಲ್ಲ, ಭೂಮಿ ತಾಯಿ ಬುದ್ಧಿ ಹೇಳಿರಿ ಅದೃಷ್ಟ ಕತ್ತೆಕಾಯಿ ಅಂತಂತೆ. ಆಗ ಹಂಗಾತು. ನಾನು ಬುದ್ಧಿ ಹೇಳಿ ಹೇಳಿ ನನ್ನ ಬಾಯಗಳ ಒಲ್ಲೆ ಉದುರೋಗ್ಯಾವಿ. ಆಸೊಂದ್ಸಲಿ ಹೇಳಿದೀನಿ. ಇನ್ನು ಯಾರನ್ನ ಆಗಿದ್ರೆ ಉತ್ತಮರಾಗಿರೋರು ಇಟ್ಟೊತ್ತಿಗೆ. ನಾನು ಹೇಳೋ ಬುದ್ಧಿಗೆ ಗಿಣಿ ಗಿಣಿಗೆ ಹೇಳ್ದಂಗೆ ಹೇಳ್ತೀನಿ ಕಣೆ ಅಮ್ಮಣ್ಣಿ. ಕುಡಿಬ್ಯಾಡ್ಕಂಡ್ಲ ಪಾಪ, ಕುಡಿಬ್ಯಾಡ್ಕಣೋ, ಒಳ್ಳೇದಲ್ಲ. ಹೆಂಡ್ತಿ ಮಕ್ಳನ್ ಬೀದಿ ತತ್ತೈತೆ, ಹೊಲ ಮನೆ ಮಾರಿಸ್ತೈತೆ, ಮರ್ಯಾದೆ ತಗುಸ್ತೈತೆ ಊರರ್ ಮುಂದೆ. ಬೇಡ ಕಣಪ್ಪ, ಕುಡಿಯೋದು ಬೇಡ ಅಂತ ಸಾರ್ ಸಾರಿ ಹೇಳ್ತೀನಿ. ನನ್ನ ಮಾತೇ ಕೇಳಲ್ಲ. ಈಗ ನೋಡು, ಬೈಗಾತು ಅಂದ್ರೆ ಒಯ್ಕೊಂಬತ್ತಾನೆ. ಎಲ್ಲನ ಹೋಗೋದು, ಕೂಲಿ ನಾಲಿ ಮಾಡೋದು, ಎದ್ದಾಗಿಂದು ಬೈಗಾಗತ್ತಕ ಕತ್ತೆ ಕತ್ತೆ ದುಡ್ದಂಗೆ ದುಡಿತಾನೆ ಅವನು. ಮನ ಕಾಯುವಾಗ ಹೋಗ ಬೈನಾಗ ಹೋಗಿ ಆ ಎಣ್ಣೆ ಕುಡಿದು ತೂರಾಡ್ಕೊಂಬತ್ತಾನೆ. ತುತ್ತ ಬತ್ತ ಉಂಡು ಬಿಡೋದು, ಗೊರಕೆ ಹೊಡ್ಕೊಂಡ್ ಮನಿಕೆಂಬೋದು. ಇದೇ ಕಣೆ ಅಮ್ಮಣ್ಣಿ ಅವ್ನ ಬದುಕು ನಮ್ಮ ಯಪ್ಪಂದು. ಹಂಗಾರೆ ನಿಮ್ಮ ಯಜಮಾನಪ್ಪನೂ ಕುಡಿಯೋದು ಕಲ್ತ್ಕೊಂಡೆ ಅವನೇ. ನಾನು ಭಾಳ ಒಳ್ಳೆನು ರಾಮಣ್ಣ ಅನ್ಕೊಂಡಿದ್ದೆ ಕಣೆ ಅಮ್ಮಣ್ಣಿ. ಹಾ, ಬಾಬಾ, ಇಲ್ಲಮ್ಮ, ನಾನೆಂದು ವಾಸನೆ ಪಾಸನೆ ಗೊತ್ತಿರ್ಲಿಲ್ಲ, ಹಂಗೆಲ್ಲೂ ಕಾಣ್ಲಿಲ್ವಲ್ಲ ನನಗೆ ರಾಮಪ್ಪ. ಓಹೋ, ಅದಂಗ ಹೇಳ್ತಾರಲ್ಲ ಗಾದಿನ, ಸವಾಸದಿಂದ ಸನ್ಯಾಸಿ ಕೆಟ್ಟ ಅಂತಾನ. ಊರಾಗ ನಾಲ್ಕೈದು ಜನ ಕುಡಿಯೋದು ಕಲ್ತ್ಕೊಂಬಿಟ್ರೆ ಶನಕಿರೋನು ಕುಡಿಯೋದು ಕಲ್ತ್ಕೊಂತಾರೆ ಎಂಬುದಕ್ಕೆ ಇದೇ ಸಾಕ್ಷಿ ಕಣಮ್ಮ. ಹಂಗಾರೆ ನಿನ್ ಬಾಳದೂನು ಕಷ್ಟ ಐತೆ ಜೀವನ.
ಹೋಗ್ಲಿ ಬಿಡ್ ಪುಟ್ರಂಗಜ್ಜಿ, ನಾನ್ ದೇವ್ರಾಣೆ ಇಂತನ ನಮ್ಮ ಯಪ್ಪ ಅನ್ಕೊಂಡಿರ್ಲಿಲ್ಲ. ಎಂದೂ ಕುಡಿತಿಲ್ಲ ಕಣ್ ಪುಟ್ರಂಗಜ್ಜಿ. ಮೊನ್ನದ್ ಯಾಕೆ ಕುಡಿದು ಬಂದ್ನೋ ಏನೋ ಗೊತ್ತಿಲ್ಲ. ಸೀನಪ್ಪನ್ ಕೇಳಿದ್ಕೆ, ಇಲ್ಲಿ ಕಣಕ್ಕೋ ಮೊದ್ಲಿಂದ ಕುಡಿತಾನೆ ಈ ಅಪ್ಪನು ರಾಮಣ್ಣನೂ, ನಾನು ಅವನು ಮೊದ್ಲಿಂದನೂ ಜೊತೆಗೆ ಕುಡಿತಿದ್ವಿ ಅಂತ ಆ ಯಪ್ಪ ಹೇಳ್ತಾನೆ. ನಮ್ಮ ಯಪ್ಪನ್ ಕೇಳಿದೆ, ಏ ಇಲ್ಲ ಕಣಲ್ಲೇ, ನಾನೇನ್ ಕುಡಿಯಲ್ಲ ದಿನಾನ, ಇವತ್ತೊಂದಿನ ಕುಡಿದು ಬಂದಿದ್ದೀನಿ ಅಂತ ಈ ಅಪ್ಪ ಹೇಳ್ತಾನೆ. ಯಾರನ್ನ ಅಂತ ನಂಬರ್? ಇನ್ನು ಸಣ್ಣ ಹುಡುಗ ಕಣ್ ಪುಟ್ರಂಗಜ್ಜಿ ನಾನು ಹುಡ್ಗ. ಸ್ಕೂಲಿಗೆ ಸೇರಿಸ್ಬೇಕು, ದೊಡ್ಡ ಸ್ಕೂಲಿಗೆ ಸೇರಿಸ್ಬೇಕು ಅಂತ ಆಸೆ ಇತ್ತು. ಈ ಅಪ್ಪಿ ಅವತಾರಗಳನ್ನ ಆಡ್ಕೊಂಡ್ ಕೂಕಂಡ್ರೆ ಏನ್ ಮಾಡೋದಪ್ಪ? ಹೊಲ್ದಾಗ ಬದುಕು ಬಾಳ ನೋಡ್ಕೊಂಬರ ನನ್ಗೆ ಅದೇ ದಿಗ್ಲಾಗ್ಬಿಟ್ಟೈತಿ. ಇವತ್ತೇನೋ ಒಂದಿನ ಕುಡಿದು ಬಂದವನಿ, ನಾಳೆಗೆ ದಿನಾ ಕುಡಿಯೋದ್ ಕಲ್ತ್ಕೊಂಡ್ರೆ, ಅದನ್ನೇ ಚಟ ಮಾಡ್ಕೊಂಡ್ರೆ ಏನ್ ಪುಟ್ರಂಗಜ್ಜಿ ಮಾಡೋದು ಅಂಬದ್ ನನಗೆ ದಿಗ್ಲು ಹತ್ಕೊಂಡ್ಬಿಟ್ಟೈತಿ. ಅದಕ್ಕೇನ ನಿನ್ನೊಂದ್ಸಲಿ ಮಾತಾಡಿಸ್ಕೊಂಡು ನಾಲ್ಕು ಒಳ್ಳೆ ಮಾತು ಕೇಳೋಣ ಅಂತ ಬಂದೆ ಕಣ್ ಪುಟ್ರಂಗಜ್ಜಿ.
ಸುಮ್ಕಿರಮ್ಮ, ಅಳು ಬೇಡ ಅಮ್ಮಣ್ಣಿ ಸವಿತಮ್ಮ, ಸುಮ್ಕಿರು. ನೀನೊತ್ರೆ ನನಗೂ ಕಣ್ಣಾಗ ನೀರು ಬರ್ತವೆ. ಸುಮ್ಕಿರು, ಅಳ್ಬೇಡ. ಏನು ಮಾಡೋಕ್ಕಾಗಲ್ಲ. ಈ ಗಂಡಸ್ರನ್ನ ಒಳ್ಳೆ ದಾರಿಗೆ, ಸರಿ ದಾರಿಗೆ ತರಬೇಕು ಅಂದ್ರೆ ಸಮಾಧಾನದಿಂದನೇ ತರಬೇಕು. ಜಗಳ ಮಾಡೋದು, ಕಿರ್ಸಾಡೋದು, ಬೈಯೋದು ಮಾಡಿಬಿಟ್ರೆ ಅವ್ರು ಇನ್ನು ಹೆಚ್ಕೊಂಡು ಹೋಗಿಬಿಡ್ತಾರೆ. ಇನ್ನು ಜೋರು ಮಾಡ್ತಾರೆ ಅವರು. ಎಲ್ಲ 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 ನನ್ನ ಹೆಂಡ್ತಿನಿ ನನಗೆ ಬೈದ್ಲಲ್ವೇ, ಇವತ್ತೊಂದು ಈಟ್ ಕುಡಿತೀನಿ, ನಾಳೆ ಜಾಸ್ತಿನೇ ಕುಡ್ಕೊಂಬರ್ತೀನಿ ಅಂತಾನೆ ಹೊರಗೆ ಕುಡಿಯೋರು ಮಂತಕ್ಕೆ ಕುಡ್ಕೊಂಬಂದ್ಬಿಡ್ತಾರೆ. ಮಂತ ಕುಡಿತಿದ್ದರು ಸೀದಾ ಒಳಗೆ ತಂದು ಕುಡಿಯಕ್ಕೆ ಕಲ್ತ್ಕೊಂಡ್ಬಿಡ್ತಾರೆ. ಜಾಸ್ತಿ ಗಲಾಟೆ ಪಲಾಟೆ ಮಾಡಿರಿ ಹೆಂಗ ಅವ್ರನ್ನ ನಿಧಾನಕ್ಕೆ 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 ಒಳ್ಳೆ ಮಾತು ಹೇಳ್ಕೊಂಡು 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 ಸರಿ ದಾರಿಗೆ ತರಬೇಕು. ಅದನ್ನ ಬಿಟ್ಟು ಹಂತನು ಹಿಂತನು ಹೊಟು ಬಿಟ್ಟನು ಹಂಗೆ ಹಿಂಗೆ ಅಂತ ಬೈತಾ ಕುಕ್ಕೊಂಬಿಟ್ರೆ ಅವರು ಇನ್ನೂ ಹಸಿಗೆಟ್ಟೋಗ್ಬಿಡ್ತಾರೆ ಕಣೆ ಅಮ್ಮಣ್ಣಿ. ಅದಕ್ಕೆ ಗಂಡಸ್ರು ತಾಗಿ ಹೆಂಗಸ್ರು ಹೆಂಗಿರ್ಬೇಕು ಅಂದ್ರೆ ಬೆಣ್ಣೆ ಕೂದಲು ತೆಗ್ದಂಗೆ ಮಾತಾಡ್ಬೇಕು. ಬೆಣ್ಣೆ ಕೂದಲು ತೆಗಿಯೋದು ಹೆಂಗೇಳು? ನಿಧಾನಕ್ಕೆ ತೆಗಿಬೇಕು. ಲಬಕ್ಕಂತ ತೆಗೆದ್ಬಿಟ್ರೆ ಕೈಗೆಲ್ಲ ಬೆಣ್ಣೆ ಮೆತ್ಕೊಂಡು ಅಧ್ವಾನ ಹೋಗೈತಿ. ಅದಕ್ಕೆ ಗಂಡಸ್ರು ತೆಗಿ ನೇರಪ್ಪೋಗಿರ್ಬೇಕು ಕಣೆ ಅಮ್ಮಣ್ಣಿ ನಾವೂನು. ಬಲು ಜಗಳ ಪಗಳ ಮಾಡೋದು, ಮಾತು ಮಾತ್ಕು ಕಿರ್ಸಾಡೋದು, ಉಂಬಕ್ಕಿಕ್ಕುವಾಗ ಸೊಂಬು ಲೋಟ ಕುಕ್ಕೋದು, ಇವೆಲ್ಲ ಮಾಡಬಾರ್ದು. ನಾನು ತಿಳಿದಿದ್ದು ಹೇಳ್ದೀನಿ ಕಣೆ ಅಮ್ಮಣ್ಣಿ. ನನ್ನ ಮಗನೇ ಇಂಥ ಓಟು ಬಿಟ್ಟನ ಆಗ್ಯವನೇ, ನಾನಿನ್ನೇನು ಹೇಳೋದು ಹೇಳು ನಿನಗೆ? ಇಂಥ ಮಕ್ಳು ಹುಟ್ಟಿದ ಮೇಲೆ ಏನೇ ಅಮ್ಮಣ್ಣಿ ಹೇಳೋದು? ಸೀನಪ್ಪ ಅಂದ್ರೆ ಊರಾಗೆ ಥೂ ಸಿ ಥೂ ಸಿ ಅಂತ ಉಗುಳ್ಕೊಂಡು ಓಡಾಡ್ತಾರೆ. ಆದ್ರೆ ಕುಡಿದ್ರೂ ಯಾರಿಗೂ ಮೋಸ ಮಾಡಲ್ಲ. ಆ ಕುಡಿಯೋದೇ ಕೆಟ್ಟ ಚಟ ಕಣೆ ಅಮ್ಮಣ್ಣಿ. ಅದೇ ನನಗೆ ಸಂಕಟ ಆಗೋದು. ಏ ಸವಿತಮ್ಮ, ಪುಟ್ರಂಗಜ್ಜಿ, ಸುಮ್ಕಿರಿ, ಯಾಕೆ ಅಳ್ತೀರ? ಅಳಬೇಡ್ರಿ, ಸುಮ್ಕಿರಿ. ಅಯ್ಯೋ, ಪ್ರಪಂಚವೇ ಅದ ಕುಂತ್ಬಿಟ್ಟೈತಿ. ಎಣ್ಣೆ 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 ಅಂತಾನ ಪ್ರಪಂಚವೇ ಹಾಕಿ ಕುಂತ್ಬಿಟ್ಟೈತಿ. ಅಳಬೇಡ್ರಿ, ಸುಮ್ಕಿರಿ. ಅಲ್ಲ, ನಾ ಒಳ್ಳೆ ಕಾಲ ಬತ್ತೈತಿ ನಿಮ್ಗೂನು, ನಾಲಾರಂತಿ ನಿಮ್ಮ ಮಕ್ಕಳು ಆಗ್ತಾರೆ. ಅಳಬೇಡ್ರಿ, ಸುಮ್ಕಿರಿ ಪುಟ್ರಂಗಜ್ಜಿ. ಹಂಗಲ್ ಕಣೆ ಅಮ್ಮಣ್ಣಿ. ಏ ಪ್ರಮೀಳಮ್ಮ, ಸುಮ್ನಿರು, ನಮಗೆ ಸಂಕಟ ಆಕೈತಿ. ಏನಂದ್ರೆ ನಾಲ್ಕು ಜನ ಒಳ್ಳೆ ಮಕ್ಕಳು ನಮ್ಮ ಹೊಟ್ಟೆ ಮುಂದೆ ಆಸೆ ಓಡಾಡ್ತಿದ್ರೆ, ಎಲ್ಲ ಎಲ್ಲ ನನ್ನ ಮಗನೂ ಹಿಂಗಿದ್ದಿದ್ರೆ ನಮಗೂ ಎಷ್ಟು ಸಂತೋಷವಾಗೋದು. ನನ್ನ ಮೊಮ್ಮಗನೂ ಚೆನ್ನಾಗಿರೋನು, ನನ್ನ ಸೊಸೆನೂ ಚೆನ್ನಾಗಿರೋಳು, ನಾವು ಚೆನ್ನಾಗಿರ್ತಿದ್ವಿ ಅಂತನ ನಮ್ಗನ್ನಿಸ್ತೈತಿ. ಅಯ್ಯೋ, ಏನು ಮಾಡೋಕ್ಕಾಗಲ್ಲ, ನಮ್ಮ ಹಣೆ ಬರ ಅಂದ್ಕೊಂಡು ಸುಮ್ಮನಾಗ್ಬೇಕು. ಬರ್ರಿ ಅಮ್ಮಣ್ಣಿ, ಉಂಬನ. ಹೆಂಗ ಒಳ್ಳೆ ಟೈಮಿಗೆ ಬಂದಿದ್ರೆ ಬರ್ರಿ, ಉಂಬನ್ ಬರ್ರಿ.
ಅಯ್ಯ, ಬೇಡ ಕಣ್ ಪುಟ್ರಂಗಜ್ಜಿ, ಉಂಬದು ಬೇಡ ತಿಂಬದು ಬೇಡ ಅನ್ನಿಸ್ತೈತೆ ಒಂದೊಂದ್ಸಲಿನ.
ಅಯ್ಯೋ ಶಿವನೇ, ಹಂಗಂದ್ರೆ ಆಕೈತಿನೇ ಅಮ್ಮಣ್ಣಿ. ಯಾರು ಸತ್ತೋಗ್ಲಿ ಯಾರು ಕೆಟ್ಟೋಗ್ಲಿ ಉಂಬದ್ ಮಾತ್ರ ನಿಲ್ಲಿಸ್ಬ್ಯಾಡ್ದು. ಈ ಜೀವ ಹೊಟ್ಟೆ ಒರಿತಿರೋದೆ ಒಂದು ತಂದಿಂದಲೇನೆ ಅಮ್ಮಣ್ಣಿ. ಅನ್ನ ಅದಂಗ ಅನ್ನದ ಮೇಲೆ ಯಾವತ್ತೂ ಬೇಜಾರು ಮಾಡ್ಕೋಬಾರ್ದು ಕಣೆ ಅಮ್ಮಣ್ಣಿ. ಪ್ರಸಾದ ಜೀವನ ಇರೋದೇ ಅನ್ನದ ಮೇಲೆ. ಈಟುದ್ದ ಹೊಟ್ಟೆಗೋಸ್ಕರ ಯೋಟೆಲ್ಲ ಮಾಡ್ಬೇಕಲ್ವೇನೆ ಅಮ್ಮಣ್ಣಿ? ಬರ್ರಿ, ಉಂಬನ್ ಬರ್ರಿ.
ಯಾ, ಇಲ್ಲ ಕಣ್ ಪುಟ್ರಂಗಜ್ಜಿ, ನಾನು ಮುದ್ದೆ ಮಾಡಿಕ್ಕಿ ಬಟ್ಟೆ ನೆನಾಕ್ ಬಂದಿದ್ದೀನಿ, ಹೋಗ್ ಉಂಬ್ತೀನಿ ಹೇಳು.
ಕೇಳಿಸ್ಕೊಂಡ್ರೆ ನಿಮ್ಮ ಮನೆಗೂ ಇಂಥ ಕಷ್ಟಗಳು ಇದಾವೆ. ನೋಡಪ್ಪ, ಕುಡುಕ್ರು ಸವಾಸ ಸವಾಸ ಅಲ್ಲ, ಅವ್ರ ಸಂಸಾರಗಳು ಹಾಳಾಗೋಕೆ ಕುಡಿಯೋದೇ ಕಾರಣ ಕಣಮ್ಮ.
ನಿಮ್ಮ ಮನೆಗೂ ಇಂಥ ಕಷ್ಟಗಳಿದ್ರೆ ಕಮೆಂಟ್ ಮಾಡಿರಿ. ಹಂಗೇನ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಇನ್ನೂ ಯಾರ್ಯಾರು Sira Jaanaru ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ವೋ ಮರೀದಂಗೆ ಇವಾಗಲೇ ಸಬ್ಸ್ಕ್ರೈಬ್ ಆಗ್ರಿ, ಮರಿಬ್ಯಾಡ್ರಿ ಕಣಮ್ಮ.